ಓಕೆನಾ?
ನಮಸ್ಕಾರ, ನಾನು ಪೂರ್ಣಪ್ರಜ್ಞಾ ಶಾಲೆಯಿಂದ ಮಾತಾಡ್ತಾ ಇದ್ದೀನಿ. ಈ ಒಂದು ದಿನ ಪೂರ್ಣಪ್ರಜ್ಞಾ ಶಾಲೆಯಲ್ಲಿ ಪೋಷಕರ ಒಂದು ಕ್ರೀಡಾಕೂಟವನ್ನು ಹಮ್ಮಿಕೊಂಡಿದ್ದೇವೆ. ಅದರ ಜೊತೆಗೆ ಅಜ್ಜಿ ಅಜ್ಜಂದಿರ ಕ್ರೀಡಾಕೂಟವನ್ನು ಹಮ್ಮಿಕೊಂಡಿದ್ದೇವೆ. ಏನಕ್ಕೆ ಈ ರೀತಿ ಮಾಡಲ್ಪಟ್ಟಿದ್ದೀವಿ ಅಂದ್ರೆ, ಈ ಪೋಷಕರು ಯಾವಾಗ್ಲೂ ಮಕ್ಕಳ ಒಂದು ಬೆಳವಣಿಗೆಗಾಗಿ ತಮ್ಮ ಒಂದು ಕೆಲಸವನ್ನು ಮಾಡುತ್ತಾ ಶ್ರಮ ವಹಿಸುತ್ತಾ ಇರ್ತಾರೆ. ಸೊ ಅವರಿಗೋಸ್ಕರ ಈ ಕ್ರೀಡಾಕೂಟವನ್ನು ಹಮ್ಮಿಕೊಂಡಿರುವುದು. ಈ ಕ್ರೀಡಾಕೂಟದಲ್ಲಿ ನಮ್ಮ ಪೋಷಕರು ತಮ್ಮ ಒಳಗಿನ ಒಂದು ಚೈಲ್ಡಿಶ್ ಏನಂತೀವಿ, ತಮ್ಮ ಮ- ಒಳಗಿನ ಒಂದು ಮಗುವಿನ ಮಗುವಿನ ರೀತಿಯನ್ನ ಆ, ಹೊರಗೆ ತೆಗೆದು ತಮ್ಮ ಒಂದು ಕ್ರೀಡಾಕೂಟದಲ್ಲಿ ಆ, ಭಾಗವಹಿಸ್ತಾ ಇದ್ದಾರೆ. ಸೊ ಅವರು ತುಂಬಾ ಆನಂದದಿಂದ ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದಾರೆ. ಹಾಗೂ ಆ ಆ ಕ್ರೀಡಾಕೂಟವನ್ನು ಈ ಕ್ರೀಡಾಕೂಟ ಮಾಡಿರೋದ್ರಿಂದ ಈ ಎಲ್ಲಾ ಪೋಷಕರಿಗೂ ಆ ತುಂಬಾ ಸಂತೋಷವಾಗಿದೆ. ಹ್ಮ್, ನಮ್ಮ ಒಂದು ಪೂರ್ಣಪ್ರಜ್ಞಾ ಶಾಲೆಯಿಂದ ಈ ರೀತಿ ಹಮ್ಮಿಕೊಂಡಿರುವುದ ಉದ್ದೇಶ ಏನು ಅಂತಂದ್ರೆ, ಈಗೆಲ್ಲ ಒಂದೇ ಒಂದು ಫ್ಯಾಮಿಲಿ ಇಲ್ಲ, ಇಬ್ರು ಇರೋದು, ಮೂರ್ ಜನ ಇರೋದು, ಈ ತರ ಇರುತ್ತೆ. ಇಲ್ಲಿ ಪೋಷಕರು ಅಜ್ಜ ಅಜ್ಜಿಯಂದಿರು ಪೋಷಕರು ಇರೋದ್ರಿಂದ ಇದೊಂದು ಕಂಬೈನ್ಡ್ ಫ್ಯಾಮಿಲಿ ಆಗಿದೆ. ಆ, ತಂದೆ ತಾಯಿ ಅಜ್ಜಿ ಅಜ್ಜ ಈ ಕಂಬೈನ್ಡ್ ಫ್ಯಾಮಿಲಿ ಇರೋದ್ರಿಂದ ಎಲ್ಲರಿಗೂ ಒಂದು ಕಂಬೈನ್ಡ್ ಫ್ಯಾಮಿಲಿಯ ಒಂದು ಉದ್ದೇಶ ಏನು ಅಂತ ತಿಳಿದು ಬರ್ತದೆ. ಸೊ ಅದರಿಂದ ನಮ್ಮ ಒಂದು ಮಕ್ಕಳಿಗೂ ಅದರ ಉದ್ದೇಶ ತಿಳಿದು ಬಂದು ಅವರು ಒಂದು ಹೇಗೆ ಫ್ಯಾಮಿಲಿ ಜೊತೆ ಇರಬೇಕು ಅನ್ನೋದು ಕೂಡ ತಿಳ್ಕೊಂತಾರೆ ಅನ್ನೋದು ನಮ್ಮ ಉದ್ದೇಶ. ಮಕ್ಕಳು ತಮ್ಮ ಒಂದು ಪ್ರೀತಿ ವಾತ್ಸಲ್ಯ ಹೇಗಿದೆ ಆ ಪೋಷಕರ ಬಗ್ಗೆ ಅನ್ನೋದನ್ನ ಅವರ ಒಂದು ನೃತ್ಯದ ಮೂಲಕ ತಿಳಿಸ್ಕೊಟ್ಟಿದ್ದಾರೆ. ಆ, ಅಜ್ಜ ಅಜ್ಜಂದಿರ ನೃತ್ಯ ಹಾಗೂ ಪೋಷಕರ ನೃತ್ಯ ಮಾಡುತ್ತಾ ಅವರ ಒಂದು ಪ್ರೀತಿನ ಅವರು ಆ ನೃತ್ಯದ ಮೂಲಕ ಪೋಷಕರಿಗೆ ತಿಳಿಸ್ಕೊಟ್ಟಿದ್ದಾರೆ. ಇಲ್ಲಿ ನಾವು ಲೈಕ್ ಅಚೀವರ್ಸ್ ಅವಾರ್ಡ್ ಅಂತಾನು ಕೊಟ್ಟಿದ್ದೀವಿ. ಅಚೀವರ್ಸ್ ಅವಾರ್ಡ್ ಏನು ಕೊಟ್ಟಿದ್ದೀವಿ ಅಂತಂದ್ರೆ, ನಮ್ಮ ಒಂದು ಪ್ರೀವಿಯಸ್ ಇಯರ್ ಯಾರ್ಯಾರು ರ್ಯಾಂಕ್ ಸ್ಟೂಡೆಂಟ್ಸ್ ಬಂದಿದ್ದಾರೆ ಅವರಿಗೆ ಅಚೀವರ್ಸ್ ಅವಾರ್ಡ್ ಕೊಟ್ಟಿದ್ವಿ. ಹಾಗೆ ಒಂದು ಸೈನ್ಸ್ ಎಕ್ಸಾಮಿನೇಷನ್ ಮಾಡಿದ್ವಿ, ಅದಕ್ಕೂ ಅವಾರ್ಡ್ಸ್ ಕೊಟ್ಟಿದ್ದೀವಿ. ಹಾಗೆ ರಾಷ್ಟ್ರೋತ್ಥಾನ ಅದೊಂದು ಪ್ರೋಗ್ರಾಮ್ ನಡೆದಿತ್ತು. ಅದು ಆಲ್ಮೋಸ್ಟ್ ನಮ್ಮ ಸ್ಕೂಲಿನ ಕಡೆಯಿಂದ ಅರವತ್ತಾರು ಮಕ್ಕಳು ಪಾರ್ಟಿಸಿಪೇಟ್ ಮಾಡಿ ಅದರಲ್ಲಿ ಫಸ್ಟ್ ಪ್ರೈಸ್ನ ತಗೊಂಡಿದ್ದಾರೆ. ಸೊ ಅವ್ರಿಗೂ ಸರ್ಟಿಫಿಕೇಟ್ಸ್ ಕೊಟ್ಟು ನಮ್ಮ ಮಕ್ಕಳನ್ನ ಒಂದು ಪ್ರೋತ್ಸಾಹಿಸಿದ್ದೇವೆ ಅವರ ಪೋಷಕರ ಮುಂದೆ. ಪೇರೆಂಟ್ಸ್ ಮಕ್ಕಳಾಗಿ ಇಲ್ಲಿ ನಲಿತಾ ಇದ್ದಾರೆ, ಅದೇ ಒಂದು ಸಂತೋಷ. ಮಕ್ಕಳು ಪೇರೆಂಟ್ಸ್ನ ತಮ್ಮ ಪ್ರೀತಿ ವಾತ್ಸಲ್ಯದಿಂದ ನೋಡಿದ್ದಾರೆ, ಅದು ಒಂದು ಸಂತೋಷ. ಸೊ ಇದು ಏನು ಇಲ್ಲ, ಮಕ್ಕಳ ಮತ್ತು ಪೋಷಕರ ಒಂದು ನಂಟು. ಸೊ ಅವರ ಒಂದು ರಿಲೇಶನ್ಶಿಪ್ ಹೇಗಿರುತ್ತೆ ಅನ್ನೋದು ಈ ಪೋಷಕರ ದಿನಾಚರಣೆ, ಸಾರಿ, ಪೋಷಕರ ಪೇರೆಂಟ್ಸ್ ಸ್ಪೋರ್ಟ್ಸ್ ಡೇ ಏನ್ ಮಾಡ್ತಾ ಇದೀವಿ, ಸೊ ಅದರಿಂದ ತಿಳಿದು ಬರ್ತಾ ಇದೆ.
ನಮ್ಮ ಮಕ್ಕಳು ಪೂರ್ಣಪ್ರಜ್ಞ ಶಾಲೆಯಲ್ಲಿ ಓದ್ತಾ ಇದ್ದಾರೆ. ಇವತ್ತು ಇಲ್ಲಿ ಪೇರೆಂಟ್ಸ್ ಸ್ಪೋರ್ಟ್ಸ್ ಡೇ ಅಂತ ಆರ್ಗನೈಸ್ ಮಾಡಿದ್ದಾರೆ. ಸೊ ನಾವಿಲ್ಲಿ ಪಾರ್ಟಿಸಿಪೇಟ್ ಮಾಡಕ್ ಬಂದಿದ್ದೀರಿ. ನಮಗೆ ತುಂಬಾ ಖುಷಿ ಆಗುತ್ತೆ. ಪೂರ್ಣಪ್ರಜ್ಞ ಶಾಲೆಯಲ್ಲಿ ಎಜುಕೇಶನ್ ಚೆನ್ನಾಗಿದೆ, ಪೇರೆಂಟ್ಸ್ ಎಜುಕೇಷನ್ ಮಾಡುವಾಗ ಬರೀ ಮಕ್ಕಳು ಅಂತ ಕನ್ಸಿಡರ್ ಮಾಡ್ತಾರೆ, ಬಟ್ ನಮ್ಮ ಸ್ಕೂಲಲ್ಲಿ ಪೇರೆಂಟ್ಸ್ಗೂ ಒಂದು ಆಪರ್ಚುನಿಟಿ ಕೊಡ್ತಾರೆ. ನಾವು ಪೇರೆಂಟ್ಸ್ ಆಗ್ಬಿಟ್ಟಿದ್ದೀರಿ, ಆಟ ಆಡೋದು ಹೇಗೆ, ನಾವು ಒಂದು ಒಂದು ಹತ್ರ ಹೋಗಿ ಎಂಜಾಯ್ ಮಾಡೋದು ಅಂದ್ರೆ ನಾವು ನಾವೇ ಇರ್ತೀರಿ. ಬಟ್ ಸ್ಕೂಲಲ್ಲಿ ಪೇರೆಂಟ್ಸ್ ಎಲ್ಲ ಸೇರಿದಾಗ, ಓ ಇವ್ ಇವ್ರ ಮಕ್ಕಳು ನಮ್ಮ ಸ್ಕೂಲಲ್ಲಿ ಇದ್ದಾರೆ, ನಮ್ಮ ಮಕ್ಕಳಿಗೆ ಫ್ರೆಂಡ್ಸ್ ಪೇರೆಂಟ್ಸ್ ಇವರು ಅಂತ ನಮ್ಗಳ ಮಧ್ಯೆನೂ ಬಾಂಡಿಂಗ್ ಏರ್ಪಡುತ್ತೆ. ಮತ್ತೆ ಮಕ್ಕಳಿಗೆ ನಾವು ಯಾವಾಗಲೂ ಹೇಳ್ತಾ ಇರ್ತೀರಿ, ಯಾವ್ದ್ರಲ್ಲಾದ್ರೂ ಒಂದು ಸ್ಪೋರ್ಟ್ಸಲ್ಲಿ ಹೋಗು, ಪಾರ್ಟಿಸಿಪೇಟ್ ಮಾಡು, ಯಾಕೆ ಅಂತ. ನಾವು ಬಂದು ಪಾರ್ಟಿಸಿಪೇಟ್ ಮಾಡಿ ತೋರಿಸೋದ್ರಿಂದ ನಮ್ಮ ಮಕ್ಕಳಿಗೆ ಹೌದು ನಮ್ಮ ಮಮ್ಮಿ ಬಂದು ಮಾಡಿದ್ದಾರೆ, ನಮ್ಮ ಡ್ಯಾಡಿ ಬಂದು ಮಾಡಿದ್ದಾರೆ, ಸೊ ನಾವು ಮಾಡಬೇಕು ಅಂತ ಅವ್ರಿಗೂ ಎನ್ಕರೇಜ್ ಆಗುತ್ತೆ. ಮಕ್ಕಳಿಗೆ ಓದೋದು, ಸ್ಪೋರ್ಟ್ಸ್ ಮಾಡೋದು ಎಲ್ಲ ನಾರ್ಮಲ್, ಎಲ್ಲ ಸ್ಕೂಲಲ್ಲೂ ಮಾಡ್ತಾರೆ. ಪೇರೆಂಟ್ಸ್ಗಂತ ಸ್ಪೋರ್ಟ್ಸ್ ಡೇ ಇಟ್ಟು ನಮ್ಮನ್ನು ಕರೆದು ನಮಗೊಂದು ರೆಸ್ಪೆಕ್ಟು ಮತ್ತು ನಮಗೊಂದು ಏನು ಹೇಳ್ತಾರೆ ಆಪರ್ಚುನಿಟಿ ಕೊಟ್ಟಿರೋದ್ರಿಂದ ಪೂರ್ಣಪ್ರಜ್ಞಾ ಶಾಲೆಗೆ ನನ್ನ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ.